ನಮಸ್ಕಾರ.
ದಿನ ಕರ್ನಾಟಕ ರಾಜ್ಯ ಸರ್ಕಾರ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರು ಒಂದು ಪುಸ್ತಕ ಬಿಡುಗಡೆ ಇದೆ. ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಮಸ್ಕಾರ, ನಾನು ಸುರೇಶ್ ನಾಯ್ಕ್ ಅಂತ, ರಾಯಚೂರು. ನಾನು 2008ರಿಂದ ನಾನು ಅವರ ಅಭಿಮಾನಿಯಾಗಿದ್ದೀನಿ. ಆಮೇಲೆ ನಾನು ಸತತವಾಗಿ ಅವರ ಪಕ್ಷದ ಅಧ್ಯಕ್ಷ ಆಗೋಕ್ಕಿಂತ ಮುಂಚೆನೂ ಪಕ್ಷದಲ್ಲಿ ಇದ್ದು ನಾನು ಅವರ ಫಾಲೋವರ್ ಆಗಿ ನಾನು ಕೆಲಸ ಮಾಡ್ತಿದ್ದೀನಿ ಕಾಂಗ್ರೆಸ್ ಪಾರ್ಟಿನಲ್ಲಿ. ನನಗೆ ಹೆಮ್ಮೆ ಆಗ್ತಿದೆ ಇವತ್ತು. ಏನಂದ್ರೆ, ಇವರು ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕಂತಂದ್ರೆ ಒಂಥರ ಖುಷಿ ಆಗತ್ತೆ. ಈ ಬುಕ್ ಯಾವಾಗೋ ಬರ್ಬೇಕಾಗಿತ್ತು, ಇವಾಗ ಬಂದಿದೆ, ಪರವಾಗಿಲ್ಲ, ತುಂಬಾ ಖುಷಿ ಆಗ್ತಿದೆ. ದೇವರು ಅವರಿಗೆ ಮುಂದಿನ ದಿನಮಾನದಲ್ಲಿ ಮುಖ್ಯಮಂತ್ರಿ ಆಗುವ ಯೋಗ ಇದೆ ಅಂತ ಅನಿಸ್ತಾ ಇದೆ. ದೇವರ ಅನುಗ್ರಹದಿಂದ ಮುಂದಿನ ಮುಖ್ಯಮಂತ್ರಿ ಆಗ್ಲಿ ಎಂದು ನಾನು ನಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಸರ್, ಈ ಸಂದರ್ಭದಲ್ಲಿ ಪಾಲಿಟಿಕ್ಸ್ ಬಗ್ಗೆ ನಾವು ಮಾತಾಡಲ್ಲ. ಆದ್ರೂ ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಸಾಹೇಬರು ಎಲ್ಲರೂ ಸೇರಿ ಒಂದು ಐದು ಗ್ಯಾರಂಟಿ ಸಕ್ಸಸ್ ಮಾಡಿ ಬಡವರಿಗೋಸ್ಕರ ಒಂದು 96,000 ಕೋಟಿ ಮೀಸಲಿಟ್ಟು, ಆ ಒಂದು 96,000 ಕೋಟಿ ಬಡವರಿಗೆ ತಲುಪ್ತದೆ. ಒಂದು ಐದು ಗ್ಯಾರಂಟಿ ಬಗ್ಗೆ ನಿಮ್ಮ ಅನುಭವ, ಎಕ್ಸ್ಪೀರಿಯನ್ಸ್, ನಿಮ್ಮ ನಾಲೆಜ್ ಏನಾದ್ರು ಹೇಳ್ಬೇಕಾ?
ಐದು ಗ್ಯಾರಂಟಿ ಬಗ್ಗೆ ನಮ್ಮ ಸರ್ಕಾರ ಏನ್ ಕೊಟ್ಟಿದೆಯಲ್ಲ ಇವತ್ತು, ನಮ್ಮ ಉತ್ತರ ಕರ್ನಾಟಕದಲ್ಲಿ, ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅಥವಾ ಬಾಂಬೆ ಕರ್ನಾಟಕದಲ್ಲಿ ತುಂಬಾ ಬಡ ಜನರಿಗೆ ಉಪಯೋಗ ಆಗಿದೆ. ಈಗ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಫ್ಲಡ್ ಬಂದು ಸುಮಾರು ಎಲ್ಲ ನುಕ್ಸಾನ್ ಆಗಿದೆ. ಆದರೂ ಈ ಐದು ಗ್ಯಾರಂಟಿದಲ್ಲಿ ಎಲ್ಲನೂ ಅವರಿಗೆ, ನಮ್ಮ ಜನಗಳಿಗೆ ಸಪೋರ್ಟ್ ಮಾಡುತ್ತಂತ ನಾನು ಭಾವಿಸ್ತಾ ಇದ್ದೀನಿ. ಯಾವುದೇ ರೀತಿಯಿಂದನೂ ಸರ್ಕಾರ ಆ ಮುಖಾಂತರ ಕೊಟ್ಟಿಲ್ಲ ಅಂದ್ರೆ ಈ ಮುಖಾಂತರ ಕೊಡ್ತಾ ಇದೆ. ಜನಗಳಿಗೆ ಒಳ್ಳೇದಾಗಿದೆ, ಅದರಿಂದ ಒಂದು ಉಪಯೋಗ ಆಗಿದೆ ಸರ್ಕಾರ.
ಸರ್, ಈಗ ಯುವ ಜನತೆ, ಒಂದು ಯುವಕರು ಇರ್ತಾರೆ, ಹೆಣ್ಮಕ್ಳು, ಹೆಣ್ಮಕ್ಳು ಎಲ್ಲ ಸ್ವಲ್ಪ ರಾಜಕೀಯದಲ್ಲಿ ಬಹಳ ಆಸಕ್ತಿ ತಗೊಂಡು ಬರ್ತಾ ಇದ್ದಾರೆ. ಒಂದು ಯಂಗ್ಸ್ಟರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯಂಗ್ಸ್ಟರ್ಗೆ ನಾನು ಒಂದೇ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ಜನಗಳಿಗೆ ಯಾರು ಮಿಡಿತಾರ ಅವ್ರಿಗೆ ನೀವು ಸಪೋರ್ಟ್ ಮಾಡ್ರಿ. ಜನಗಳಿಗೋಸ್ಕರ ಯಾವ ಸರ್ಕಾರ ನಿಲ್ತದ ಅವ್ರಿಗೆ ನೀವು ಆದ್ಯತೆ ಕೊಡ್ರಿ ಅಂತ ನಾನು ಯಂಗ್ಸ್ಟರ್ ಕೇಳ್ತೀನಿ. ಯಾಕಂದ್ರೆ ಇವತ್ತು RSS ಅಂತ ಒಂದು ಸಂಸ್ಥೆಯಿಂದ ಯುವಕರು ಹಾಳಾಗಿ ಹೋಗ್ತಿದಾರ ಅಂತ ನನ್ನ ದೃಷ್ಟಿಯಲ್ಲಿ ಕಂಡು ಬಂದಿದೆ. ಸೊ ಅದಕ್ಕೋಸ್ಕರ ಯಾವ ಯಾರ ಅಧಿಕಾರ ಒಳ್ಳೆ ರೀತಿಯಿಂದ ನಡೆಸ್ತಾರ ಅವ್ರಿಗೆ ನೀವು ಬೆಂಬಲ ಕೊಡ್ರಿ ಅಂತ ನಾನು ಕೇಳ್ತೀನಿ.
ಅವ್ರಿಗೊಂದು ರೀತಿಯಾದಂಥ ಅಚಲ ಮನೋಭಾವ ಇದೆಯಲ್ಲ, ಆ ಮನೋಭಾವದ ಹಲವಾರು ಚಹರೆಗಳು ಈ ಪುಸ್ತಕದಲ್ಲಿ ಬಹಳ ಸ್ಪಷ್ಟವಾಗಿ ಬಂದಿದ್ದಾವೆ. ನಿಮ್ಗೆ ಒಂದೇ ಒಂದು ಉದಾಹರಣೆ. ಒಂದು 4-5 ವರ್ಷದ ಹಿಂದೆ ಈ 17 ಜನ ಕಾಂಗ್ರೆಸ್ ಶಾಸಕರನ್ನ ಮುಂಬೈ ಕರ್ಕೊಂಡು ಹೋದಾಗ, ಬಹುಶಃ ಆಗ ಮುಖ್ಯಮಂತ್ರಿಗಳಾಗಿದ್ದಂಥ ಕುಮಾರಸ್ವಾಮಿಯವರು ಆ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಆದರೆ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳನ್ನ ಉಳಿಸ್ಬೇಕು, ಕಾಂಗ್ರೆಸ್ ಸರ್ಕಾರವನ್ನ JDS ಇವೆರಡೂ ಒಟ್ಟಿಗೆ ಸೇರಿರುವಂತ ಒಂದು ಸರ್ಕಾರವನ್ನ ಉಳಿಸ್ಬೇಕು ಮತ್ತು ಕೋಮುವಾದಿಗಳು ಅಧಿಕಾರಕ್ಕೆ ಬರಬಾರದು ಅನ್ನುವ ಬಹಳ ಒಂದು ದೊಡ್ಡ ಉದ್ದೇಶವನ್ನು ಇಟ್ಕೊಂಡು ಮುಂಬೈಗೆ ಹೋಗ್ತಾರೆ. ನಾವೆಲ್ಲ ಟಿವಿಯಲ್ಲಿ ನೋಡ್ತಾ ಇದ್ದು, ಮಳೆ ಸುರಿತಾ ಇತ್ತು, ಅಲ್ಲೆಲ್ಲೋ ರಸ್ತೆಯಲ್ಲಿ ಕೂತಿದ್ರು. ಆಮೇಲೆ ಪೊಲೀಸ್ನವ್ರು ಗಲಾಟೆ ಮಾಡ್ತಿರ್ಲಿಲ್ಲ, ನನ್ನ ಫ್ರೆಂಡ್ಸ್ ಇದ್ದಾರೆ ಒಳಗಡೆ ಅಂತ ಹೇಳ್ತಾ ಇದ್ರು. ಇಲ್ಲಿ ರಸ್ತೆಯಲ್ಲಿ ಯಾವುದೋ ಒಂದು ಇಡ್ಲಿ ತಗೊಂಬಂದು ಅಲ್ಲಿ ತಿಂತಾ ಕೂತಿದ್ರು. ಈ ತರದ ಚಿತ್ರ ನಾವೆಲ್ಲ ಕನ್ನಡಿಗರು ನೋಡಿದೀವಿ. ಆ ಲೇಖಕರನ್ನ ಸ್ನೇಹಿತನಾಗಿ ಇಟ್ಕೊಂಡ್ರೆ ಏನು ಅಂತಂದ್ರೆ, ನಿಮ್ಗೆ 10ನೇ ಶತಮಾನದಲ್ಲಿ ಒಬ್ಬ ರಾಜ ಇದ್ದ, ಅರಿಕೇಸರಿ ಅಂತೇಳಿ. ಅವನೊಬ್ಬ ಸಾಮಾನ್ಯ ಸಾಮಂತ, ಯಾರಿಗೂ ಗೊತ್ತಿಲ್ಲ ಅವನು. ಅವನು ಪಂಪನನ್ನ ಫ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದ. ಪಂಪನಿಗೆ ಅವನಿಗೆ ಎಲ್ಲಾ ಸವಲತ್ತುಗಳನ್ನು ಕೊಡ್ತಾ ಇದ್ದ. ಪಂಪ ಅವನ ಮೇಲೆ ಒಂದು ಕಾವ್ಯ ಬರೀತಾನೆ, ವಿಕ್ರಮಾರ್ಜುನ ವಿಜಯ ಅಂತ. ಆ ಸಾಮಾನ್ಯನಾಗಿದ್ದಂಥ ಅರಿಕೇಸರಿಯನ್ನ ಇವತ್ತಿಗೂ ನಮ್ಮ ಕನ್ನಡಿಗರ ಕಣ್ಣೆದುರುಗಡೆ ನಿಲ್ಲಿಸಿರೋದು ಪಂಪನ ಕಾವ್ಯವೇ ಹೊರತು ಅರಿಕೇಸರಿಯ ವ್ಯಕ್ತಿತ್ವ ಅಲ್ಲ. ಇನ್ನೊಂದು ಉದಾಹರಣೆ, ಅತ್ತಿಮಬ್ಬೆ ಅಂತ ಒಬ್ಬ ಸಾಮಾನ್ಯ ಮಹಿಳೆ. ಆ ಮಹಿಳೆ ರನ್ನ ಅಂತ ಇನ್ನೊಬ್ಬ ಕವಿಯ ಆ ಅಜಿತನಾಥ ಪುರಾಣವನ್ನು 1000 ಪ್ರತಿಗಳನ್ನ ಮಾಡಿಸಿ ಹಂಚುತ್ತಾಳೆ. ಅವನು ಅವಳ ಬಗ್ಗೆ ಒಂದು 10 ಪದ್ಯ ಬರೆದು ಬಿಡ್ತಾನೆ. ಬಿಳಿ ಅರಳೆಯಂತೆ ಹಾಗೆ ಓದೇ ಬೇಕು, ಬಹಳ ಚೆನ್ನಾಗಿದೆ. ಆ ಕಾರಣಕ್ಕಾಗಿ ಅವಳ ಪರ್ಸನಾಲಿಟಿ ಇವತ್ತು ಕನ್ನಡಿಗರ ಅತ್ತಿಮಬ್ಬೆ ಅನ್ನೋ ಹೆಸರು ನಮಗೆ ಕೇಳಿ ಬರ್ತಾ ಇದೆ. ಆಮೇಲೆ ಅಷ್ಟೇ ಅಲ್ಲ, ಕರ್ನಾಟಕದ ರಾಜಕಾರಣದೊಳಗೆ ನೀವು ಗಮನಿಸಿ, ಗೋಪಾಲ್ ಗೌಡ್ರಿಗೆ ತುಂಬಾ, ಶಾಂತವೇರಿ ಗೋಪಾಲ್ ಗೌಡ್ರಿಗೆ ತುಂಬಾ ಜನ ಲೇಖಕರ ಸ್ನೇಹ ವಲಯ ಇತ್ತು. ಅಡಿಗರು ಸ್ನೇಹಿತರಾಗಿದ್ರು, ಲಂಕೇಶ್ ಆಗಿದ್ರು, ಅನಂತಮೂರ್ತಿ ಆಗಿದ್ರು. ಇವರು ಎಲ್ಲರೂ ಗೋಪಾಲ್ ಗೌಡ್ರ ಬಗ್ಗೆ ಬರೆದವ್ರೆ. ಅಡಿಗರು ಎಷ್ಟು ಚೆನ್ನಾಗಿರೋ ಪದ್ಯ ಬರೀತಾರೆ ಅಂದ್ರೆ, ಶಾಂತವೇರಿಯ ಅಶಾಂತ ಸಂತ ಅಂತ ಹೇಳ್ತಾರೆ. ಲಂಕೇಶ್ ನಮ್ಮ ಗೋಪಾಲ ಅನ್ನುವಂಥ ಒಂದು ಪದ್ಯವನ್ನು ಬರೀತಾರೆ. ಅನಂತಮೂರ್ತಿ ಒಂದು ಸಿನಿಮಾನೇ, ಒಂದು ಸಿನಿಮಾ ಆಗುತ್ತೆ ಅದು. ಆಮೇಲೆ ಅದು ಕಾದಂಬರಿಯನ್ನೇ, ಅವರ ಅವಸ್ಥೆ ಅನ್ನುವಂಥ ಒಂದು ಕಾದಂಬರಿಯನ್ನೇ ಗೋಪಾಲ್ ಗೌಡ್ರ ಬಗ್ಗೆ ಬರೀತಾರೆ. ಅಷ್ಟರ ಮಟ್ಟಿಗೆ ಏನಾದ್ರೂ ಗೋಪಾಲ್ ಗೌಡ್ರು ಈ ಹೊತ್ತಿಗೂ ನಮ್ಮ ಮನಸ್ಸಿನಲ್ಲಿ ಚಿರಂಜೀವಿಯಾಗಿದ್ದಾರೆ, ಚಿರಸ್ಥಾಯಿಯಾಗಿದ್ದಾರೆ ಅಂದ್ರೆ ಈ ಲೇಖಕರು ಬರೆದಿರುವಂತ.